ಟೊಮೆಟೊ ಕೆಚಪ್ನಿಂದ ತುಂಬ ಉಪಯೋಗಗಳು ಇವೆ. Noodles, fried rice, finger chips, sandwich ಮುಂತಾದ ತಿನಿಸುಗಳ ಜೊತೆಗೆ ನೆಂಚಿಕೊಂಡು ತಿನ್ನಲು ಬಳಸಲಾಗುವ ಟೊಮೆಟೊ ಕೆಚಪ್ ಪ್ರತಿ ಮನೆಯಲ್ಲೂ ಇದ್ದೇ ಇರುತ್ತದೆ. ಈ ಕೆಚಪ್ನಿಂದ ಅಡುಗೆಯೇತರ ಉಪಯೋಗಗಳೂ ಇವೆ. ಟೊಮೆಟೊ ಕೆಚಪ್ನಲ್ಲಿ ಆಮ್ಲೀಯ ಗುಣವಿದೆ. ಆದ್ದರಿಂದ ಇದನ್ನು ಪಾತ್ರೆ ತೊಳೆಯಲು ಬಳಸಬಹುದು. ಪಾತ್ರೆಯ ತಳದಲ್ಲಿರುವ ಕಠಿಣ ಕಲೆಗಳು ಅಥವಾ ತಾಮ್ರದ ಪಾತ್ರೆಯಲ್ಲಿರುವ ಕಪ್ಪು ಕಲೆ ಹೋಗಲಾಡಿಸಲು ಅವುಗಳ ಮೇಲೆ ಕೆಚಪ್ನ ಕೆಲವು ಹನಿಗಳನ್ನು ಹಾಕಿ ಚೆನ್ನಾಗಿ ಉಜ್ಜಿದರೆ ಪಾತ್ರೆ ಹೊಳೆಯುತ್ತದೆ. ಅಡುಗೆ ಮಾಡಿದ ಮೇಲೆ ಅಥವಾ ಊಟ ಮಾಡಿದ ಮೇಲೆ ಕೈಗಳಿಂದ ಬೆಳ್ಳುಳ್ಳಿ ಅಥವಾ ಮೀನಿನ ವಾಸನೆ ಬರುತ್ತಿದ್ದರೆ ಅದನ್ನು ಹೋಗಲಾಡಿಸಲು ಕೆಚಪ್ ಸಹಾಯ ಮಾಡುತ್ತದೆ. ಕೈಗಳಿಗೆ ಸ್ವಲ್ಪ ಕೆಚಪ್ ಹಚ್ಚಿ ನೀರಿನಲ್ಲಿ ತೊಳೆದರೆ ವಾಸನೆ ಹೋಗುತ್ತದೆ. ಕಬ್ಬಿಣದ ಪಾತ್ರೆಗಳಿಗೆ ತುಕ್ಕು ಹಿಡಿದಿದ್ದರೆ ಆ ಭಾಗಕ್ಕೆ ಕೆಚಪ್ ಲೇಪಿಸಿ ಇಪ್ಪತ್ತು ನಿಮಿಷ ಬಿಡಿ. ಬಳಿಕ ಅದನ್ನು ಬ್ರಷ್ನಿಂದ ಚೆನ್ನಾಗಿ ಉಜ್ಜಿ. ಕೆಚಪ್ನಲ್ಲಿರುವ ಆಮ್ಲೀಯತೆ ತುಕ್ಕನ್ನು ಹೋಗಲಾಡಿಸುತ್ತದೆ. ಮನೆಯಲ್ಲಿ ಹೆಚ್ಚುವರಿ ಪ್ರಮಾಣದಲ್ಲಿರುವ ಟೊಮೆಟೊ ಕೆಚಪ್ನ ಪುಟ್ಟ ಪ್ಯಾಕೆಟ್ಗಳನ್ನು ಹಾಗೇ ಇಡುವ ಬದಲು ಅವುಗಳನ್ನು ಫ್ರಿಜ್ನಲ್ಲಿಡಿ. ಗಾಯ ಅಥವಾ ಗೀರುಗಳಾದಾಗ ಅದರ ಮೇಲೆ ಈ ಐಸ್ ರೂಪದ ಕೆಚಪ್ಗಳನ್ನು ಇಟ್ಟು ಉಪಶಮನ ಮಾಡಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಸಹ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.